ಇಸ್ಕೊತಾರೆ ಸರ್, ಅದು ನಿಲ್ಬೇಕು. ಅವ್ರು ಎಷ್ಟೇ ತಗೊಳ್ಳಿ ನಮಗೆ ರಸೀದಿ ಕೊಡಿ. ಸುಲಿಗೆ ಅಂದ್ರೆ ಸಿಕ್ಕಾಪಟ್ಟೆ ಸುಲಿಗೆ ಮಾಡ್ತಾ ಇದಾರೆ, ಸಿಕ್ಕಾಪಟ್ಟೆ ತಗೋತಾರೆ ರೈತರು.
ಎಷ್ಟು ಎಷ್ಟು ಎಷ್ಟಾಗತ್ತಾರೆ? ಎಷ್ಟು ಸಿಕ್ಕಾಪಟ್ಟೆ.
ಹೇಳ್ತಾರೆ ಅವತ್ತು ನಿಮಗೆ. ಅದಕ್ಕೆ ನೀವು ಈಗ ಸದ್ಯ ಒಂದು ಮೀಟಿಂಗ್ ಕರೆದು ಡಬಲ್ ಇ ಕುಂಡಿಸ್ಕೊಂಡು ನೀವು, ನಾ ಹೇಳಿದ್ರೆ ಅವತ್ತೇ ಬೋರ್ಡ್ ಹಾಕಿ, ಅವ್ರು ಹತ್ತು ಸಾವಿರ ತಗೊಳ್ಳಿ, ಇಪ್ಪತ್ತು ಸಾವಿರ ತಗೊಳ್ಳಿ, ಬೋರ್ಡ್ ಹಾಕಿ ರಸೀದಿ ಕೊಡಿ, ಬೋರ್ಡ್ ಹಾಕಿ.
ಹ್ಞೂ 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 ರಸೀದಿ ಹಾಕಿ ಬೋರ್ಡ್ ಹಾಕಿ.
ಕಂಟ್ರಾಕ್ಟ್ರು ಅಧ್ಯಕ್ಷ ಪದೇ ನಮಗೆ ಗೊತ್ತಿಲ್ಲ ಯಾರು ಮನೆ ಮಾಡುವಂತಿದ್ದಾಗ್ರ ಅಂದ್ರೆ ಸಿಕ್ಕ ಒಬ್ರು ಮೂವತ್ತು ಸಾವಿರ, ನಲವತ್ತು ಸಾವಿರ, ಇಪ್ಪತ್ತು ಸಿಕ್ಕಾಪಟ್ಟೆ ಲೂಟಿ ಮಾಡ್ತಾವ್ರೆ. ಕಂಬ ದಬ ದಬಾಳಿಕೆ ಮಾಡೋದು, ಸೈನೇ ಹಾಕ್ಬಾರ್ದು, ಪೆಂಡಿಂಗ್ ಬಿಡೋದು, ಇದು ಮನೇಲಿ ಹೋಗಿದ್ದು ಯಾರು ಇಲ್ಲ. ಅದಕ್ಕೆ ನಿಮ್ಗೆ ಹೇಳ್ತಾ ಇವಿ,
ಈಗ ಹೋಗಿದ್ರಲ್ಲಿ
ಹೋಗಿದ್ರು,
ಹೋಗಿದ್ವು ಅಲ್ಲಿ ಇಲ್ಲ ಜೈಗಳು ಅವರು madam double E double E D C meeting ಇದ್ದಾರೆ.
ಇಲ್ವಾ? ಏ ಬರೀ ಇಲ್ವಾ?
ಕೋರ್ಟ್ಗೆ ಹೋಗಿದ್ದಾರೆ.
ಅದಕ್ಕಾಗಿ ಬೇಗ ನೀವು ಕರೆದು ಅವ್ರನ್ನ ಡಬಲ್ ಇನ ಕುಣಿಸ್ಕೊಂಡು ಆಫೀಸ್ ಬೋರ್ಡ್ ಮುಂದೆ ಯಾರೇ ಒಂದು ಕಂಪ್ಗೆ ಎಷ್ಟು, ಎರಡು ಕಂಪ್ಗೆ ಎಷ್ಟು, ಮೂರು ಕಂಪ್ಗೆ ಎಷ್ಟು, ಒಂದು ಎಚ್ ಪಿಗೆ ಎಷ್ಟು ಎಲ್ಲ ಡಿಸ್ಪ್ಲೇ ಆಗಬೇಕು.
ಸರಿ ಸರಿ ಸರಿ. ಡಿಸ್ಪ್ಲೇ ಡಿಸ್ಪ್ಲೇ
ಈಗ ಯಾರ್ಯಾರು ಕಂಪ್ಲೇಂಟ್ ಕೊಟ್ಟಿದ್ರೆ ಆ ಕಂಟ್ರಾಕ್ಟ್ನ ಬ್ಲ್ಯಾಕ್ ಲಿಸ್ಟ್ ಸೇರಿಸ್ಬೇಕು. ರೈತರು ಕಂಪ್ಲೇಂಟ್ ಕೊಟ್ಟರೆ ರೈತನ ದುಡ್ಡು ಜಾಸ್ತಿ ಇಸ್ಕೊಂಡಿದ್ರೆ ದುಡ್ಡು ಕೊಟ್ಟು ವಾಪಸ್ಸು ಬ್ಲ್ಯಾಕ್ ಲಿಸ್ಟ್ ಸೇರಿಸ್ಬೇಕು. ಅದು ಜವಾಬ್ದಾರಿ. ಜೊತೆ ಅರಣ್ಯ ಇಲಾಖೆಯವರು ಸಿಕ್ಕಾಪಟ್ಟೆ ತೊಂದರೆ ಮಾಡ್ತಾರೆ ಇಲ್ಲ, ಅದನ್ನ ಕರೆದು ನೀವೇ ಕುಣ್ಸ್ಕೊಂಡು ಈ ಭಾಗದ ರೈತರನ್ನ ಕುಣ್ಸ್ಕೊಂಡು ಒಂದು ಮೀಟಿಂಗ್ ಮಾಡಿ ಕರಿಯಪ್ಪ ಇರ್ತಾರೆ, ಒಂದು ಸಭೆ ಮಾಡಿ ಬೇಗ ನನಗೆ ಇದ್ದಾರೆ, ಬೇಗ ಒಂದು ಸಭೆ ಆಗ್ಬೇಕು.
ಎಲ್ಲ ಹೇಳಿ. ಕರಿಯಪ್ಪನವ್ರು ಎಲ್ಲಿದ್ದಾರೆ?
ಯಾವತ್ತು ಮಾಡ್ತೀರಾ?
ಈ ಕ್ಯಾಬಿನೆಟ್ ಮೀಟಿಂಗ್ ಮುಗಿದ್ಮೇಲೆ ಮಾಡೋದು.
ಅದು ಅದು ಇಪ್ಪತ್ನಾಲ್ಕು ಆಗೋಯ್ತು, ಅದ್ರೊಳಗಡೆ ಮಾಡ್ಬೇಕು.
ಅದ್ರೊಳಗೆ ಅಂದ್ರೆ ನಮ್ಗೆ ಫುಲ್ ಪುರ್ಸೊತ್ತಿಲ್ಲ ಹಂಗಾಗ್ಬಿಟ್ಟಿದೆ.
ಏನಾದ್ರು ಒಂದಿನ ನೀವು ನೀವು ಯಾರಾದ್ರೂ ಒಂದಿನ ಮಾಡಿ, ಯಾಕಂದ್ರೆ ಕರೆಂಟ್ ಇದು ಟೈಮ್ ಆಗೋಯ್ತೆ ಕ್ಯಾಬಿನೆಟ್ನಲ್ಲಿ ಹೊರಡಿ.
ನಾನು ಈಗ ಹೊರಟೆ, ನನಗೆ ಫುಲ್ಲು ಈಗ ನಾನು ಬೆಟ್ಟ ಹೊರಟೆ, ಈಗ ಫುಲ್ ಬಿಸಿ ಆಗ್ಬಿಡ್ತದೆ.